ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮಹಾಲಕ್ಷ್ಮಿ ಅಂದರೆ ಕೇವಲ ಹಣ ದುಡ್ಡು ಮಾತ್ರವಲ್ಲ. ಮಹಾಲಕ್ಷ್ಮಿ ಅಂದರೆ ಎಲ್ಲಿ ಲಕ್ಷಣ ಕಾಣ್ತಾ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಇವತ್ತಿನ ವಿಡಿಯೋದಲ್ಲಿ ಮಹಾಲಕ್ಷ್ಮಿ ಎಲ್ಲಿ ನೆಲೆಸಿರ್ತಾಳೆ ಮತ್ತು ಎಂತಹ ಮನೆಗಳಲ್ಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ ಅಂತ ತಿಳಿದುಕೊಳ್ಳೋಣ. ಅದರ ಜೊತೆಗೆ ಗೃಹಿಣಿಯರು ಕೆಲವೊಂದಿಷ್ಟು ಸರಳ ನಿಯಮಗಳನ್ನು ಪಾಲಿಸ್ತಾ ಬಂದರೆ ಮನೆ ಲಕ್ಷ್ಮೀ ನಿವಾಸ ಆಗೋದ್ರಲ್ಲಿ ಯಾವುದೇ ಸಂಶಯ ಇರುವುದಿಲ್ಲ. ಹೀಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಸ್ನೇಹಿತರೆ, ಮಹಾಲಕ್ಷ್ಮಿ ಅಂದರೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ? ಪ್ರತಿಯೊಬ್ಬರು ಮಹಾಲಕ್ಷ್ಮಿಯನ್ನು ಶ್ರದ್ಧಾ ಭಕ್ತಿಯಿಂದ ತಮ್ಮ ವ್ಯಾಪಾರದಲ್ಲಿ ವೃದ್ಧಿ ಆಗಬೇಕು ಮತ್ತು ತಮ್ಮ ಹಣಕಾಸಿನ ಸಂಕಷ್ಟಗಳು ದೂರ ಆಗಬೇಕು ಮತ್ತು ಸಾಲ ಬಾಧೆಗಳನ್ನು ದೂರ ಮಾಡ್ಕೊಳ್ಬೇಕು ಅಂತ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಕೆಲವೊಂದು ಮನೆಯಲ್ಲಿ ತಿಳಿದೋ ತಿಳಿಯಲ್ದೇನೋ ಕೆಲವೊಂದು ತಪ್ಪುಗಳು ಆಗ್ತಾ ಇರುತ್ತೆ. ಅಂತಹ ಮನೆಗಳಲ್ಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ಋಗ್ವೇದಾದಿಗಳು ಮೊದಲ್ಗೊಂಡು ಪುರಾಣಗಳು, ಸ್ಮೃತಿಗಳು, ತಂತ್ರಗಳು ಮಹಾಲಕ್ಷ್ಮಿಯನ್ನು ವಿವಿಧ ಬಗೆಯಾಗಿ ವರ್ಣಿಸಿವೆ ಅಂತ ಹೇಳಬಹುದು. ಸದಾಚಾರ ಲಕ್ಷ್ಮೀ ದೇವಿಗೆ ಆಹ್ವಾನಗಳು. ಲಕ್ಷ್ಮಿ ಅನುಗ್ರಹ ಲಭಿಸಬೇಕೆಂದರೆ ನಾವು ಹೇಗಿರಬೇಕು, ಲಕ್ಷ್ಮಿ ಇರುವ ಸ್ಥಳಗಳು ಯಾವುವು ಎಂಬ ವಿಷಯಗಳನ್ನು ಈ ಒಂದು ಪುರಾಣಗಳು ನಮಗೆ ತಿಳಿಸಿ ಕೊಟ್ಟಿದೆ. ಹಾಗಾಗಿ ಅದರಲ್ಲಿರೋ ಕೆಲವೊಂದು ಮುಖ್ಯ ಮಾಹಿತಿಯನ್ನು ಇವತ್ತು ನಾವು ತಿಳಿದುಕೊಳ್ಳೋಣ. ಪ್ರಾತಃ ಕಾಲ ಸಮಯದಲ್ಲಿ ಮತ್ತು ಸಾಯಂಕಾಲ ಸಮಯದಲ್ಲಿ ನಿದ್ದೆ ಮಾಡುವಂತಹ ಮನೆಗಳಲ್ಲಿ ಮಹಾಲಕ್ಷ್ಮಿ ಯಾವತ್ತಿಗೂ ಇರೋದಿಲ್ಲ. ಅಂದರೆ ನಾವು ಸೂರ್ಯಾಸ್ತದ ಸಮಯದಲ್ಲಿ ಮನೆಯ ಮುಖ್ಯ ಬಾಗಿಲನ್ನು ಮತ್ತು ಮನೆಯನ್ನು ಸ್ವಚ್ಛಗೊಳಿಸಿ ದೀಪ ಧೂಪಗಳಿಂದ ಆರಾಧನೆಯನ್ನು ಮಾಡಿದ್ರೆ ಅಂತಹ ಮನೆಗಳಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ ಹೊರತು ಆ ಸಾಯಂಕಾಲದ ಸಮಯದಲ್ಲಿ ನಿದ್ದೆ ಮಾಡೋದು ಅಥವಾ ಬೇರೆ ಏನಾದರೂ ಕೆಲಸಗಳನ್ನು ಮಾಡೋದು ಅಥವಾ ಜಗಳ ಕಲಹಗಳನ್ನು ಮಾಡುವಂತಹ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ದೇವತಾ ಆರಾಧನೆ, ಶುಚಿ ಶುಭ್ರತೆ ಮತ್ತು ವೇದವಿಹಿತ ಧರ್ಮ ಪಾಲನೆ ನಡೆಯುವಂತಹ ಮನೆಗಳಲ್ಲಿ ಮಹಾಲಕ್ಷ್ಮಿ ಸುಖಿಯಾಗಿ ಸ್ಥಿರವಾಗಿ ನೆಲೆಸಿರ್ತಾಳೆ ಅಂತ ಹೇಳಬಹುದು. ಇನ್ನು ಮಾತಾಪಿತರು, ಗುರುಗಳು ಪೂಜಿಸಲ್ಪಡುವಂತಹ ಮನೆ, ಪತಿವ್ರತ ಸ್ತ್ರೀಯರು, ಸಾಧು ವನಿತೆಯರು ಇರುವಂತಹ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಆ ಮನೆ ಮಹಾಲಕ್ಷ್ಮಿ ನಿಲಯ ಅಥವಾ ಲಕ್ಷ್ಮೀ ನಿವಾಸ ಅನ್ನೋದ್ರಲ್ಲಿ ತಪ್ಪಾಗೋದಿಲ್ಲ. ಹಾಲು, ಹೂವು, ಅರಿಶಿನ, ಕುಂಕುಮ, ದೀಪ, ಸ್ವಚ್ಛಪಡಿಸಿದ ಅಂಗಳ, ಬಾಗಿಲು ಮತ್ತು ಗೋವು ಇವೆಲ್ಲವೂ ಲಕ್ಷ್ಮಿಯ ಒಂದು ನಿವಾಸಗಳು ಆಗಿವೆ. ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳ್ಬೋದು. ಇನ್ನು ಮುಖ್ಯವಾಗಿ ಒಂದು ವಿಷಯ ತಿಳ್ಕೊಳ್ಬೇಕು ಅಂದರೆ ಮನೆಯಲ್ಲಿ ಕಡ್ಡಾಯವಾಗಿ ಒಂದು ತುಳಸಿ ಗಿಡ ಇರಲೇಬೇಕು. ಮನೆ ಮಧ್ಯಭಾಗದಲ್ಲಿ ಖಾಲಿ ಸ್ಥಳದಲ್ಲಿ ತುಳಸಿ ಗಿಡ ಅಥವಾ ತುಳಸಿ ಬೃಂದಾವನ ಇದ್ದು ನಿಯಮದಂತೆ ಅದಕ್ಕೆ ನಾವು ನೀರನ್ನು ಹಾಕಬೇಕು. ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಇನ್ನು ಎಲ್ಲಿಯಾದರೂ ಕಳಕಳೆಯಾಡುತ್ತಾ ಕಾಣಿಸಿದ್ರೆ ಅಲ್ಲಿ ಲಕ್ಷ್ಮಿ ಕಳೆ ತುಳ್ಕಾಡ್ತಾ ಇರುತ್ತೆ ಅಂತ ಹೇಳ್ತಾರೆ. ಅದೇ ತಾಯಿ ನೆಲೆಸಿದ್ದಾಳೆ ಎನ್ನುವುದಕ್ಕೆ ಒಂದು ನಿದರ್ಶನ ಆಗಿದೆ. ಧನ ದಾನ ಇವೆಲ್ಲ ಅಮ್ಮನ ರೂಪಗಳೇ ಆಗಿವೆ. ನಮ್ಮನ್ನು ಪೋಷಿಸುವುದು ಅಮ್ಮ ನಮ್ಮ ಅಭಿವೃದ್ಧಿಗೆ ಕಾರಣವಾಗ್ತಾಳೆ ಅಂತ ಹೇಳಬಹುದು. ಯಾವುದಾದ್ರೂ ಇದೆಯೋ ಅಲ್ಲಿ ಅದೆಲ್ಲವೂ ಲಕ್ಷ್ಮಿಯಾಗಿರುತ್ತೆ ಅಂತ ಹೇಳಲಾಗುತ್ತೆ. ಧನದ ಆಸೆ ಇಲ್ಲದ ಯೋಗಿಗಳಿಗೆ ಅವರ ಯೋಗ ಶಕ್ತಿಯೇ ಲಕ್ಷ್ಮಿಯಾಗಿರ್ತಾಳೆ ಅಂತ ಹೇಳಲಾಗುತ್ತೆ. ಇನ್ನು ರಾತ್ರಿ ತೊಟ್ಟು ಮಲಗಿದ ಬಟ್ಟೆಗಳನ್ನು ಮತ್ತೆ ಮಾರನೇ ದಿನ ನಾವು ಧರಿಸಿದ್ರೆ ಅಥವಾ ಹಾಕ್ಕೊಂಡ್ರೆ ಲಕ್ಷ್ಮಿ ಮನೆಯನ್ನು ಬಿಟ್ಟು ಹೋಗ್ತಾಳೆ, ಅದರಿಂದ ನಮಗೆ ದಾರಿದ್ರ್ಯ ಅಂಟುತ್ತೆ ಅಂತ ಹೇಳಲಾಗುತ್ತೆ. ಧನ ಧಾನ್ಯ ಪೂಜಾ ದ್ರವ್ಯಗಳು ಹಿರಿಯರು ಇವುಗಳಿಗೆ ಕಾಲುಗಳು ತಗಲಿದ್ರೆ ಲಕ್ಷ್ಮಿಗೆ ಕೋಪ ಬರುತ್ತಂತೆ. ಇನ್ನು ಮುಖ್ಯ ಬಾಗಿಲಿನ ಒಂದು ಹೊಸ್ತಿಲ ಇರುತ್ತೆ, ಅದಕ್ಕೆ ಕಾಲನ್ನು ತಟ್ಟಿಸಿದ್ರು ಸಹ ಮಹಾಲಕ್ಷ್ಮಿಗೆ ತುಂಬಾನೇ ಕೋಪ ಬರುತ್ತೆ ಅಂತ ಹೇಳಲಾಗುತ್ತೆ. ಹೀಗಾಗಿ ನಮ್ಮ ಕಾಲು ಯಾವುದೇ ಒಂದು ಮುಖ್ಯವಾದ ವಸ್ತುವಿಗೆ ಅಥವಾ ವ್ಯಕ್ತಿಗೆ ತಗಲಿದ್ರೆ ನಾವು ಆಗಲೇ ಕ್ಷಮಾಪಣೆ ಕೇಳಿಕೊಂಡು ನಮಸ್ಕಾರವನ್ನು ಮಾಡೋದು ಒಳಿತು. ಇನ್ನು ಕಲಹಗಳು ಇರುವಂತಹ ಮನೆಯಲ್ಲಿ ಲಕ್ಷ್ಮಿ ಹೊರಟು ಹೋಗ್ತಾಳೆ ಅಂತ ಹೇಳಲಾಗುತ್ತೆ. ಅಲಕ್ಷ್ಮಿ ಅಲ್ಲಿ ನೆಲೆಯನ್ನ ಮಾಡ್ತಾಳೆ. ಉಲ್ಲಾಸ ಉತ್ಸಾಹವೇ ಲಕ್ಷ್ಮಿಯ ಸ್ಥಾನಗಳು. ಅಲಕ್ಷ್ಮಿ ಕಲಹಾಧಾರ ಎಂಬುದು ಪುರಾಣೋಕ್ತಿ ಆಗಿದೆ. ಇನ್ನು ಅಪ್ರಯತ್ನ ಮೈಗಳ್ಳತನ ಲಕ್ಷ್ಮಿಗೆ ವಿದಾಯವನ್ನ ಹೇಳ್ತವೆ, ಅಲ್ಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ಇನ್ನು ಸ್ತ್ರೀಯು ಯಾವ ಮನೆಯಲ್ಲಿ ದುಃಖಿಸ್ತಾ ಇರ್ತಾಳೋ ಅಂತಹ ಸ್ಥಳದಲ್ಲಿ ಸಹ ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ಹೀಗಾಗಿ ಸ್ತ್ರೀಯರನ್ನ ಮನೆಯಲ್ಲಿ ಗೌರವಿಸಬೇಕು, ಅದೇ ಒಂದು ಲಕ್ಷ್ಮಿಯ ಕಳೆಯಾಗಿರುತ್ತೆ ಅಂತ ಹೇಳಬಹುದು. ಹೀಗೆ ಅನೇಕ ಅಂಶಗಳನ್ನು ಶಾಸ್ತ್ರಗಳು ನಮಗೆ ತಿಳಿಸ್ಕೊಟ್ಟಿವೆ. ಲಕ್ಷ್ಮಿ ಸ್ಥಾನಗಳಾಗಿ ಮನೆ ಕಳೆ ಕಳೆಯಾಗಿರಬೇಕೆಂದು ಗೃಹಿಣಿ ಗೃಹಸ್ಥರು ಕೆಲವರು ಇಂದಿಗೂ ಕೂಡ ಸದಾಚಾರವನ್ನು ಪಾಲಿಸ್ತಾ ಇರ್ತಾರೆ. ಅಂತಹ ಸದಾಚಾರಗಳನ್ನು ನಾವು ಕೂಡ ಪಾಲನೆ ಮಾಡ್ತಾ ಬಂದರೆ ಮನೆಯಲ್ಲಿ ಮಹಾಲಕ್ಷ್ಮಿ ಸಂತೋಷವಾಗಿ ಸ್ಥಿರವಾಗಿ ಇರ್ತಾಳೆ ಅಂತ ಹೇಳಬಹುದು. ಲಕ್ಷ್ಮಿ ಅನುಗ್ರಹಕ್ಕಾಗಿ ಶುಕ್ರವಾರ ಪೂಜೆಯನ್ನು ಮಾಡಬೇಕಾಗುತ್ತೆ. ಒಂದು ಸರಳ ಪೂಜೆಯನ್ನು ನಾವು ಮಾಡಿಕೊಂಡ್ರು ಸಾಕು, ಮಹಾಲಕ್ಷ್ಮಿಯನ್ನು ಭಕ್ತಿಯಿಂದ ನೆನೆದ್ರೂ ಸಾಕು, ಮಹಾಲಕ್ಷ್ಮಿ ಒಲಿತಾಳೆ ಅಂತ ಹೇಳಬಹುದು. ಇನ್ನು ಲಕ್ಷ್ಮಿ ಕಳೆ ಪ್ರತಿ ಸ್ತ್ರೀಯರಲ್ಲೂ ಸಹ ಇರುತ್ತೆ. ಪುರುಷನ ಪುಣ್ಯಕ್ಕೆ ತಕ್ಕಂತೆ ಸ್ತ್ರೀಯು ದೊರೆಯುತ್ತಾಳೆ ಅಂತ ಶಾಸ್ತ್ರವು ಹೇಳಲಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲೂ ಹೆಂಡತಿಯನ್ನಾದರೂ ಸರಿಯೇ ಸ್ತ್ರೀಯರನ್ನ ಹೊಡೆಯುವುದು, ಕೆಟ್ಟ ಭಾಷೆಯಿಂದ ಮಾತನಾಡುವುದು ಅಮಂಗಳ ಅಂತ ಶಾಸ್ತ್ರಗಳು ಹೇಳ್ತಾ ಇವೆ. ಸ್ತ್ರೀ ಪಾಪ ಮಾಡುವುದಿಲ್ಲ, ಮಾಡಿದರೂ ಪುರುಷನ ಕಾರಣದಿಂದಲೇ ಅಂತ ಶಾಸ್ತ್ರಗಳು ವಿವರಣೆಯನ್ನು ಕೊಟ್ಟಿದ್ದಾಗ್ಯೂ ನಾವು ಸ್ತ್ರೀಯರನ್ನು ಗೌರವಿಸಬೇಕು. ಇನ್ನು ಮನೆಯಲ್ಲಿ ಸ್ತ್ರೀಯರು ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿದ್ರೆ ಮನೆಯಲ್ಲಿರುವಂತಹ ಎಲ್ಲ ದುಷ್ಟಶಕ್ತಿಗಳು ನಾಶ ಆಗುತ್ತೆ ಮತ್ತು ಸಕಾರಾತ್ಮಕ ಶಕ್ತಿ ಸಹ ಮನೆಯಲ್ಲಿ ನೆಲೆಯನ್ನು ಊರುತ್ತೆ. ಅದಷ್ಟೇ ಅಲ್ಲದೆ ಮಹಾಲಕ್ಷ್ಮಿ ಸ್ಥಿರವಾಗಿ ಮನೆಯಲ್ಲಿ ನೆಲೆಸ್ತಾಳೆ ಅಂತ ಹೇಳಬಹುದು. ಹಾಗಾದರೆ ಏನು ಮಾಡಬೇಕು? ಮನೆಯ ಒಡತಿಯಾದವಳು ಬೆಳಿಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖಗಳನ್ನು ತೊಳೆದುಕೊಂಡು ಒಂದು ಮನೆಯ ಮುಖ್ಯ ದ್ವಾರದ ಹತ್ತಿರ ಒಂದು ಲೋಟ ನೀರನ್ನು ಚೆಲ್ಲಬೇಕು. ಇದರಿಂದ ಲಕ್ಷ್ಮೀದೇವಿ ಪ್ರಸನ್ನಳು ಸಹ ಆಗ್ತಾಳೆ. ಆಕೆ ಮನೆಯೊಳಗೆ ಪ್ರವೇಶಿಸುವಂತಹ ದಾರಿ ಕೂಡ ಸುಗಮವಾಗಿರುತ್ತೆ. ಇದರ ಜೊತೆಗೆ ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿಯ ಒಂದು ಸರಳವಾದ ಪೂಜೆಯನ್ನು ಮಾಡಿ ಮನೆಯಲ್ಲಿ ಶ್ರೀ ಸೂಕ್ತ ಅಥವಾ ಲಕ್ಷ್ಮೀ ಸೂಕ್ತ ಪಾರಾಯಣವನ್ನು ಮಾಡಿದ್ರೆ ಆ ಮನೆಯಲ್ಲಿ ಲಕ್ಷ್ಮಿ ನೆಲೆಯಾಗಿ ಇರ್ತಾಳೆ ಅಂತ ಹೇಳಲಾಗತ್ತೆ. ಸೊ ಈ ಒಂದು ಚಿಕ್ಕ ಚಿಕ್ಕ ಸರಳ ಉಪಾಯಗಳನ್ನು ಮನೆಯ ಒಡತಿಯಾದವಳು, ಗೃಹಿಣಿಯಾದವಳು ಮಾಡ್ತಾ ಹೋದರೆ ಮನೆ ಸಮೃದ್ಧಿಯತ್ತ ನಡೆಯೋದ್ರಲ್ಲಿ ಯಾವುದೇ ಸಂಶಯ ಇರೋದಿಲ್ಲ. ಸ್ನೇಹಿತರೆ, ಇನ್ನು ಸಾಕಷ್ಟು ಸರಳ ಉಪಾಯಗಳಿಂದ ನಾವು ನಮ್ಮ ಮನೆಯನ್ನು ಸಮೃದ್ಧಿಯತ್ತ ತೆಗೆದುಕೊಂಡು ಹೋಗ್ಬೋದು. ಹೀಗಾಗಿ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಸರಳ ಉಪಾಯಗಳನ್ನು ನಾನು ತಿಳಿಸಿದ್ದೇನೆ. ಮುಂದಿನ ವಿಡಿಯೋದಲ್ಲೂ ಸಹ ಇನ್ನಷ್ಟು ಉಪಾಯಗಳನ್ನು ತಿಳಿಸಿಕೊಡ್ತೇನೆ. ಹೀಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.